Hello everyone, welcome to VRB Janu Tanu Vlogs. ಮೀನು ಸಾರು ಮಾಡೋದು ಹೇಗೆ ಅಂತ ನಾನಿವತ್ತು ಸ್ಪೆಷಲ್ಲಾಗಿ ತೋರಿಸ್ತಾ ಇದ್ದೀನಿ.
ಏನಿಲ್ಲ ಅಂದ್ರೂ 3 ಗಂಟೆಗೆ ಬಲೆ ಹಾಕಿತ್ತು. ಆದರೆ 2 ಅವರ್ ಬಿಟ್ಟು 5 ಗಂಟೆಗೆ ಎತ್ಕೊಬಂದರು ನಮ್ಮಮ್ಮ. ಆಮೇಲೆ ನಮ್ಮಪ್ಪ ಮತ್ತು ಮಾಮ ಸೇರಿಸ್ಕೊಂಡು ಸೇರಿ ಬಲೆಯಿಂದ ಇದು ಮಾಡಿದ್ರು. ಆಮೇಲೆ ಮನೆಗೆ ಎತ್ಕೊಬಂದ್ವಿ. ಆಮೇಲೆ ಅದನ್ನೆಲ್ಲ ಫ್ರೆಶ್ ಆಗಿ ತೊಳೆದ್ಬಿಟ್ಟು ಮೂರು ಜನ ಕ್ಲೀನ್ ಮಾಡಿದ್ರು ಅದನ್ನು. ಮತ್ತು ನಮ್ಮ ಮನೆಗೆ ಎತ್ಕೊಬಂದ್ವಿ.
ಈಗ ನೀವು ನೋಡ್ತಿರೋದು ಫ್ರೆಶ್ಶಾಗಿ ಕ್ಲೀನ್ ಮಾಡಿರೋವಂಥ ಮೀನುಗಳನ್ನ. ಈ ಮೀನು ಸಾರು ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ಒಂದು ಬಾಣಲಿಗೆ ಒಂದು ಈರುಳ್ಳಿ, ಒಂದು 3 ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಒಂದು 3 ಚಕ್ಕೆ, 3 ಲವಂಗ, ಒಂದು ಸ್ವಲ್ಪ ಕಾಯಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಬಿಟ್ಟು, ಹಾಗೆ ಫ್ರೈ ಮಾಡ್ತಾ ಮಾಡ್ತಾನೆ ಒಂದು ಸ್ವಲ್ಪ ಹುರ್ಗಡ್ಲೆ ಮತ್ತು ಅದಕ್ಕೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಒಂದು 3 ಸ್ಪೂನಷ್ಟು ಧನ್ಯದ ಪುಡಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಸಾಕಾಗುತ್ತೆ ಹುಣಸೆಹಣ್ಣು ಅನಿಸುತ್ತೆ. ಇದನ್ನೆಲ್ಲ ಚೆನ್ನಾಗಿ ಅದೇ ಬಾಣಲಿಗೆ ಹಾಕಿ ಒಂಚೂರು ಒಂಚೂರು ಬೆಚ್ಚಗೆ ಮಾಡ್ಕೊಂಬಿಟ್ಟು, ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ಒಂದು ಫುಲ್ಲು ನೈಸ್ ಕನ್ಸಿಸ್ಟೆನ್ಸಿ ಅಂದರೆ ಫುಲ್ಲು ನುಣ್ಣಗೆ ಅಂತ ರುಬ್ಕೊಂಬಿಟ್ಟು, ಆಮೇಲೆ ಒಂದು ತಪ್ಪಲೆ ಮಾಡಿಬಿಟ್ಟು, ಒಂದು ತಪ್ಪಲೆ ಮೇಲೆ ಎಣ್ಣೆ, ಒಂದು ತಪ್ಪಲೆ ಒಳಗೆ ಎಣ್ಣೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಬಿಟ್ಟು, ಒಂದು ನೀರೂ ಅದಕ್ಕೊಂದು ಏನಿಲ್ಲ ಅಂದರೂ ಒಂದು 3 ಇದರಷ್ಟು ನೀರು ಹಾಕ್ಬಿಟ್ಟು, ಆಮೇಲೆ ಫ್ರೆಶ್ಶಾಗಿ ತೊಳೆದಿಟ್ಕೊಂಡಿರೋಂಥ ಮೀನನ್ನ ಚೆನ್ನಾಗಿ ಕುದಿ ಬಂದ ಸಾರೊಳಗಡೆಗೆ ಒಂದೊಂದನ್ನೇ ಮೀನುಗಳನ್ನ ಬಿಟ್ಟುಬಿಟ್ಟು, ಅದಾದಮೇಲೆ ಅದು ಒಂದು 3 ನಿಮಿಷ ಕುದ್ರೆ ಸಾಕಾಗುತ್ತೆ ಮೀನು. ಆಮೇಲೆ ಚೆನ್ನಾಗಿ ಚಾಕು ಅಂತ ಕೆಂಪಗೆ ಮಾಡ್ಕೊಂಬಿಟ್ಟು, ಯಾಕಂದರೆ ಮೀನು ನಾನ್ ವೆಜ್ಗೆ ಯಾವಾಗಲೂ ಚಾಕುನ ಮಡಗಲೇಬೇಕು. ಚಾಕು ಮಡಗ್ಬಿಟ್ಟು ಆಮೇಲೆ ಸಪ್ರೇಟಾಗಿ ಒಂದು ಪಾತ್ರೆ ಮಡಿಕೊಂಡು ಪಾತ್ರೆ ಒಳಗಡೆ ತೂತು ಬೋಸಿ ಒಳಗಡೆ ಸಾಂಬಾರು ಮತ್ತು ಮೀನು ಎರಡನ್ನೂ ಸಪ್ರೇಟಾಗಿ ಮಾಡಿಕೊಂಡು ಅದಕ್ಕೆ ಮೆಣಸಿನ ಪುಡಿ ಉದುರಿಸಿದ್ರೆ ತುಂಬಾ ಸಖತ್ ಟೇಸ್ಟಿ ಆ್ಯಂಡ್ ಸೂಪರಾಗಿರೋ ಮೀನು ಸಾರು ರೆಡಿಯಾಗಿರುತ್ತೆ.
Thank you for seeing this wonderful videos.